ದೇವ್ರಿ, ನೀ ಅದಾರ ಇದಿಲ್ಲೋ, ನಿನ್ ಭಕ್ತನ. ನಿನ್ ಗೆಟ್ ನಡ್ಕೊಂಡ್ರು ನನ್ನ ಮ್ಯಾಲ ಕರುಣೆನ ತೋರುವಲ್ಲ ನೀ. ದಿವ್ಸ ನಿನ್ನ ಭಕ್ತಿಯಿಂದ ಪೂಜೆ ಮಾಡಿ ನನಗೆ ಏನು ಫಲ ಕೊಡುವಲ್ಲ ನೀ. ನನ್ನ ಪ್ರೀತಿ ನನಗ್ ಸಿಗುವಂಗ ಮಾಡುವಲ್ಲ ನೀ. ನೀ ಅದಾರ ಇದಿಲ್ಲ ದೇವ್ರೇ, ನಿನ್ನ ಮ್ಯಾಲ ನಂಬಿಕೆನ ಹೊರಟೋಗೈತಿ ನನಗ.
ಯಾಕೋ ರಾಜೇಶನ, ಇಲ್ಲೇ ಒಬ್ಬ ಎದಕ್ ಕುಂತಿ?
ಏನ್ ಮಾಡೋದಪ್ಪ, ಒಬ್ಬ ಕುಂದ್ರ ಪರಿಸ್ಥಿತಿ ಬಂದತ್ತ.
ರಾಜೇಶನ, ನಿಮ್ಮ ಅಪ್ಪ ಯಾಕೆ ಚಂದ ಬಯಸ್ಯಾರ ನಿನ್ ಪ್ರೀತಿಲೇ, ಇಲ್ಲೇ ಯಾಕೆ ಒಬ್ಬ ಕುಂತಿ?
ಅದ ಪ್ರೀತಿ ಸಂಬಂಧನ ಹಿಂಗ ಬಂದ್ ಕುಂದ್ರದಾಗೈತಿ.
ಯಾಕ, ಮನ್ಯಾಗ ಅಪ್ಪ ಅವ್ವ ಅಂಗಡಿ ಜಗಳ ಆಡಿ ಬಂದಿನ?
ಅವ್ರ ಪ್ರೀತಿ ಅಲ್ಲಪ್ಪ, ಅವ್ರ ಪ್ರೀತಿ ಅಲ್ಲ.
ಅವ್ರ ಪ್ರೀತಿ ಅಲ್ಲ ಅಂದ್ರೆ ಯಾರ ಪ್ರೀತಿ?
ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಿಲ್ಲ ಆ ಹುಡುಗಿ ಪ್ರೀತಿ.
ಹೋಗ್ಕೋ, ಆ ಹುಡುಗಿ ನಿನ್ನ ಮರ್ತಲ್ ನೀ?
ಮರಿಲಿಪ್ಪ, ನಾ ಬಾಳ ಅಂದ್ರ ಬಾಳ ಇಷ್ಟ ಪಡ್ತಿದ್ನಿ ಆಕಿನ.
ರಾಜೇಶನ, ನೀ ಪ್ರೀತಿಸ್ತಿ ಅನ್ನೋದು ನಂಗೂ ಗೊತ್ತೈತೆ. ನೀ ಲವ್ ಮಾಡ್ತಿ ಖರೆ, ಆಕಿ ನಿನ್ ಹೊಳ್ಳಿ ನೋಡೋದಿಲ್ಲ, ಹೊಳ್ಳಿ ನೋಡುದಿಲ್ಲ, ನೀನ್ ಪ್ರೀತಿನೂ ಮಾಡೋದಿಲ್ಲ. ಆಕಿ ಸಂಬಂಧ ಎಟ್ಯಾಕ ತಲಿ ಕಡ್ಸ್ಕೊತೀನಿ? ಒಬ್ಬ ಎದಕ್ ತಲಿ ಕಡ್ಸ್ಕೊತೀನಿ? ಸೊ ಒಬ್ಬ ಪ್ರೀತಿ ಮಾಡ್ರ ಅದಕ್ಕೆ ಪ್ರೀತಿ ಅಂತಾರನ?
ನಾ ಸಮುದ್ರದಾಗ ಧುಮುಕಿನ ವಿಚಾರ ಮಾಡಕಿ ಪ್ರೀತಿ ಪಡ್ದ ಪಡಿತೇನ. ಆಕಿ ಪ್ರೀತಿ ಪಡ್ದ ಪಡಿತೇನೆ, ನೋಡ್ಕೊಂತಿರ್ಲ ಬೇಕಾರೆ ನೀ, ನೋಡ್ಕೊಂತೀನಿ ನೋಡ್ಲಿ ಬೇಕಾರ.
ಏ ರಾಜೇಶನ, ಏ ರಾಜೇಶನ, ಏ ರಾಜೇಶನ, ರಾಜೇಶನ ಬಾರೋ.
ನಾ ಆಕಿನ ಎಷ್ಟ್ ಪ್ರೀತಿಸ್ತಾನ ಅನ್ನೋದು ನನ್ನ ನಂಬಿದ ದೇವ್ರಿಗೆ ಗೊತ್ತೈತೆ. ಆ ದೇವ್ರನ್ನ ಹೋಗೇ ಕೇಳ್ತಾನೆ ಈಗ.
ಹೋಗೋ ಮರ, ಯಾ ದೇವ್ರ ಕೇಳವಲ್ಲ ನೀ?
ಆ ದೇವ್ರ ಪಕ್ಕಾ ಭಕ್ತದನ್ನ, ಆ ಪ್ರೀತಿಗೆ ಒಂದ್ ದಾರಿ ತೋರ್ಸೇ ತೋರಿಸ್ತಾನ, ನನ್ನ ಪ್ರೀತಿ ಕೊಡ್ಸೇ ಕೊಡಸ್ತಾನ ಅವ.
ಎಷ್ಟ್ ದೇವ್ರ ಕೇಳವಲ್ಲ ಮರ ನೀ, ಆ ದೇವ್ರ ಹೆಂಗಾರ ದಾರಿ ತೋರಿಸ್ತಾನ.
ಈ ದೇವ್ರ ಆಕಿನ ಪ್ರೀತಿ ಕೊಡ್ಸೇ ಕೊಡಸ್ತಾನ. ಹೆಂಗಾರ ಮಾಡ್ಯ ಹಂಗೊಂದ್ ದಾರಿ ತೋರ್ಸೇ ತೋರಿಸ್ತಾನ. ನಾನ್ ನಂಬಿದ ದೇವ್ರ ಆಕಿ ಪ್ರೀತಿ ಕೊಡ್ಸೇ ಕೊಡಸ್ತಾನ. ಒಟ್ಟ ನಿಂದಲ್ ನಾಳೆ ಆಕಿ ಪ್ರೀತಿ ಸಿಕ್ಕ ಸಿಗ್ತದ ನನಗ. ಓ ದೇವ್ರೇ, ನಿನ್ ಭಕ್ತದನ್ನ. ದೇವ್ರೇ, ನಿನ್ ಭಕ್ತದನ್ನ, ದಿನ ನಿನ್ನ ಪೂಜಿಸ್ತನ್ನ, ನಿನ್ನ ಆರಾಧನೆ ಮಾಡ್ತನ್ನ. ನನಗೇನು ಕರುಣೆನ್ ತೋರುವಲ್ಲ ನೀ. ನಿನ್ನ ಎಂದು ಯಾವತ್ತು ಏನು ಕೇಳಿಲ್ಲ ದೇವ್ರೇ, ಇವತ್ತೊಂದು ಕೇಳ್ತನ್ನ. ದೇವ್ರೇ, ನಮ್ ಹುಡುಗಿ ಪ್ರೀತಿ ಸಿಗುವಂಗಾರ ಮಾಡ, ಇರ್ಲಿಕ್ಕ ಆಕಿ ಮದುವೆ ಹಂಗಾರ ಒಂದ್ ದಾರಿ ಯಾರು ತೋರಿಸ್ಪ. ಈ ಪ್ರೀತಿ ಸಿಗುವಂಗಾರ ಮಾಡಪ್ಪ, ಇರ್ಲಿಕ್ಕ ಮುರಿಯುವಂಗಾರ ಮಾಡ. ಈ ಎರಡ್ರೊಳಗ ಒಂದ ಮಾಡ್ತಿ ಅನ್ನೋದು ನಂಬಿಕೆ ಐತಪ್ಪ. ಯಾಕಂದ್ರ ನಾನ್ ನಿನ್ ಪಕ್ಕಾ ಭಕ್ತ ಅದನಪ್ಪ.
ಏನ್ ಮಾಡತ್ತೇನೋ ತಿಳಿವಲ್ತಲ್ಲಪ್ಪ. ಹಿಂಗ್ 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 ಮಾಡಕತ್ತಿಲ್ಲ.
ಸೂರ್ಯನ ಹಿಡ್ದ ಕಿಸೆದಾಗ ಇಟ್ಕೊಳಕತ್ತನ.
ಸೂರ್ಯನ್ ಹಿಡ್ದ ಕಿಸೆದಾಗ ಇಟ್ಕೊಳತಿ ನೀನ್? ಸೂರ್ಯ ನಿನ್ ಸಿಗ್ತಾನ? ಸೂರ್ಯನ ಸಿಕ್ಕ್ರೇನ ಕಿಸೆದಾಗ ಹಿಡಿತಾನ? ಅಟ್ಟು ದೊಡ್ಡದೈತಿ ನಿನ್ನ ಕಿಸೆ.
ಹೌದು ಮರೆ, ನೀ ಹೇಳಿದ್ದು ಕುಲಿ ಗೊತ್ತಾತ ನನಗ. ಸೂರ್ಯನ ಹಿಡ್ಯಾಕ ಒಂದೇದು ಸಿಗೋದಿಲ್ಲ, ಎರಡನೇ ನಾವು ಸಿಕ್ಕಂದ್ರ ಕಿಸೆದಾಗ ಹಿಡಿದಿಲ್ಲ. ಸುಮ್ಮನೆ ನಾನು ಗಾಳಿಗೆ ಗುದ್ದಿ ಮೈಕೈ ನೋವು ಮಾಡ್ಕೊಳಕತ್ತನ. ನನ್ನ ಕೈಲಿ ಯಾವ ಕೆಲಸ ನಿಂತಲ್ಲ ಆ ಕೆಲಸ ಮಾಡ್ಕೊಕಣಪ್ಪ. ಸುಮ್ಮನೆ ಆಗಲ್ಲ ಮಾಡ್ರಿ, ಆಗೋದು ಹೋಗೋದು. Thanks ಮರೆ, ನೀ ಹೇಳಿ ಬರೋಬ್ಬರಿ ಮಾಡಿದಿ. Thanks.
ಅಲ್ಲ, ಇವನ ಹುಚ್ಚ ಶರಣ ಇವ. ಸೂರ್ಯ ಬೆಳಕು ಕೊಡ್ತಾನ, ಅದನ್ನ ಅನುಭವಿಸ್ಬೇಕ. ನಿಗಲ್ದ ಕೆಲಸನ ಮಾಡಕ್ ಹೋಕಾನ. ಛೇ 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 ಛೇ, ಹುಗ್ಗು ಮರೆ. ಅಲ್ಲ ಇವನ ಅಲ್ಲಿ ಸೂರ್ಯ ಹಿಡಿದು ಕಿಸೆಕ್ ಹಾಕೋಕತ್ತಿದ್ದೆ, ಇಲ್ಲೇನ್ ಮಾಡತ್ತೀವೋ? ಅಲ್ಲಿಂದ ಯಾವಾಗ ಬಂದಿಲ್ಲ?
ಊರಾಗ ನಂದು ರೊಕ್ಕದ ಪರ್ಸ್ ಕಳ್ದಿತ್ತ, ಅದಕ್ಕ ಇಲ್ಲಿ ಹುಡುಕ್ಯಾಡಕತ್ತ.
ಊರಾಗ ಹುಡುಕ್ಯಾಡ್ಬೇಕ, ಇಲ್ಲಿ ಹುಡುಕ್ಯಾಡಿ ಸಿಗ್ತತ್ ನದ? ಅಕ್ಕ ಶಾಣೆ ಅನ್ನೋದು ಗೊತ್ತಾತ್ ನೋಡಪ್ಪ ಈಗ ನನಗ. ಪರ್ಸ್ ಊರಾಕಂದ್ರ ಇಲ್ಲಿ ಹುಡುಕ್ಯಾಡಿ ಸಿಗ್ತತ್ ನದ? ಹೋಗಿ ಊರಾಗ ಹುಡುಕ್ಯಾಡ್ಕೋ.
ಎಲ್ಲಿ ಕಳ್ತಾನೆ ಹುಡುಕ್ಯಾಡಕತ್ತನ?
ಹಾ.
ನೀ ಹೇಳಿದ ಅದನ್ನ.
ಊರಾಗ ಹುಡುಕ್ಯಾಡೋಗ.
Thanks ಅಣ್ಣ. ನಿಜವಾಗ್ಲು ನನ್ನ ಪರ್ಸ್ ಐತ್ಲ, ಯಾವ ಜಾಗದಾಗ ಕಳ್ದೈತಿ, ನನ್ನ ಪರ್ಸ್ ಎಲ್ಲೈತಿ ಅನ್ನೋದು ಗೊತ್ತಾತಿ.
ಅಲ್ಲಿ ಹುಡುಕ್ಯಾಡ್ಬೇಕು.
ನಾ ಹೋಗಿ ಅಲ್ಲಿ ಹುಡ್ಕ್ಯಾಡ್ತೀನಿ. ನನ್ನ ಪರ್ಸ್ ಎಲ್ಲೈತಿ ಅಂತ ಹೇಳ್ಕೊಡ್ಲೇನ? Thanks ಅಣ್ಣ, thanks. Thanks ಅಣ್ಣ, thanks. ನನ್ನ ಪರ್ಸ್ ಎಲ್ಲೈತಿ ಅನ್ನೋದು ಅಲ್ಲಿ ಹೋಗಿ ಹುಡ್ಕ್ಯಾಡ್ತೀನಿ.
ಏನ್ ವಿಚಿತ್ರ ಮನುಷ್ಯ ಅದಾನಪ್ಪ ಇವ. ಅವ್ನ ಪರ್ಸ್ ಎಲ್ಲಿ ಐತೆ ಅನ್ನೋದು ಗೊತ್ತೈತಿ, ಇಲ್ಲದ ಜಾಗದಾಗ ಹುಡುಕ್ಯಾಡ್ತಾನ ಪೆದ್ದ. ಅಲ್ಲ ಇವನು ಅಲ್ಲಿಂದ ಇಲ್ಲಿಗೆ ಯಾವಾಗ ಬಂದೆ? ಟಾಯ್ಲ್ ಹಾಸ್ಕೊಂಡ್ ಕುಂತಿಲ್ಲ, ಏನ್ ನಿನ್ ಹಕ್ಕಿಕತ್? ಇಲ್ಲಿ ಹಾಸ್ಕೊಂಡ್ ಕುಂತ ಏನ್ ಮಾಡಕತ್ತೀನಿ?
ಹಾ, ಆ ಹೂ ಅದಾವಲ್ಲ ಇಲ್ಲಿ ಗಿಡದಾಗ, ಆ ಹೂವ ಇದ್ರಾಗ ಬಂದು ಬೀಳ್ತಾವ.
ಹಾ. ಹಾ. ಹಾ.
ನಾನು ಕಟ್ಕೊಂಡ ಮನಿಗೆ ಹೋಗ್ತೀನಿ.
ಹಾ. ಹೌದು, ಹೂವು ಗಿಡದ ಇದ್ರಾಗ ಬೀಳ್ತಾವ. ಓ ಮಾರೆ.
ಇಲ್ಲಿ ಹೂ ಅದಾವಲ್ಲ, ಇವನ ಇದ್ರಾಗ ಬೀಳ್ತಾವ.
ಹಾ.
ಬಿದ್ದ ಕೂಡಲೇ ಹಿಂಗ ನೋಡಿಲಿ, ಹಿಂಗ ಗಂಟಾಕತ್ತೆ, ಹಿಂಗ ಕಟ್ಕೊಂಡ ಕ್ಯಾಸ ಮನಿ ಕಡೆ ಹೋಗ್ತೀನಿ.
ಹಂಗಲ್ಲೋ ಮಾರಾಯ, ಹೂವು ಇರ್ತಾವಲ್ಲ, ಹಿಂಗ ಹರಿಬೇಕು ಇವನ.
ಹಾ.
ಹರಿದ ಹಿಂಗ ಹಾಕೊಂಡ ಇಷ್ಟು ಹಾಕೊಂಡ್ ಕಟ್ಕೊಂಡ್ ಕ್ಯಾರ ಹೋಗ್ಬೇಕ. ಅದಕ್ ಪ್ರಯತ್ನ ಮಾಡ್ಬೇಕ, ಪ್ರಯತ್ನ.
ಹೂವರ್ದು ಪ್ರಯತ್ನ ಪಡ್ಬೇಕು ಅನ್ನೋದಕ್ಕೆ.
ಹಾ. ಮತ್ತ
ಮತ್ತೊಮ್ಮೆ thanks ಪಾ. ನಾ ಯಾವ ಪ್ರಯತ್ನ ಮಾಡಬೇಕು, ಪ್ರಯತ್ನ ಬೇಕು ಅನ್ನೋದೇ ಗೊತ್ತಿದ್ದಿಲ್ಲ ಮಾರಾಯ. ಹೇಳ್ಕೊಟ್ಟು ಚಲೋ ಮಾಡಿ, ಮತ್ತೊಮ್ಮೆ thanks ಮಾರಾಯ. ಪ್ರಯತ್ನ ಬೇಕ, ಯಾವ್ದಕ್ಕಾದ್ರೂ ಪ್ರಯತ್ನ ಬೇಕಲ್ಲ.
ಮಾಡ್ಬೇಕು.
ಪ್ರಯತ್ನ ಇಲ್ಲ ಯಾವ್ದೋ ಆಗುದಿಲ್ಲ, ಹೌದಲ್ಲ? ಗೊತ್ತೈತಿಲ್ಲ.
ಅಲ್ಲ ಇವನ ಟಾವೆಲ್ ಇಲ್ಲೇ ಬಿಟ್ಟ, ಎಲ್ಲ ಇಲ್ಲೇ ಬಿಟ್ಟ ಹೊಂಟ್ಲ ಅವ. ಏನು ಮರೆ, ಸಣ್ಣ ಪುಟ್ಟ ವಿಷಯನ ಗೊತ್ತಿಲ್ಲ ಅವಂಗ. ಬಾಬಾ ಇಲ್ಲಿ ಟಾವೆಲ್ಲ ಹೋದ್ರ ಹೋಗ್ಬಿಡು ಬಿಡು ಮರೆ. ಇನ್ನೊಮ್ಮೆ ನಾನು ದೇವ್ರಿಗೆ ಹೋಗಿ ನಮಸ್ಕಾರ ಮಾಡಿ ಮನಿ ಕಡೆ ಹೋಗ್ಕನ. ದೇವ್ರೇ, ಪ್ರೀತಿಗೆ ಎಷ್ಟು ದೊಡ್ಡ ಶಕ್ತಿ ಕೊಟ್ಟಿ. ಆಕಿ ನಾ ಮರ್ಯಾಕ ಆವಲ್ ನನಗ. ಆಕಿ ನಾ ಎಷ್ಟು ಪ್ರೀತಿಸೋದು ನಿನಗೂ ಗೊತ್ತೈತಿ. ಆಕಿ ನಾನು ಪ್ರೀತಿ ಮಾಡುವಂಗ ಮಾಡ್ಲಾ. ನಿನ್ನ ಭಕ್ತಗ ಮೋಸ ಮಾಡ್ಬೇಡಪ್ಪ, ನನ್ನ ಮ್ಯಾಲ ಕರುಣೆ ತೋರು. ನೀ ಈ ಭಕ್ತಗ ಮೋಸ ಮಾಡ್ಬೇಡಪ್ಪ, ಮೋಸ ಮಾಡ್ಬೇಡಪ್ಪ, ಮೋಸ ಮಾಡ್ಬೇಡ.
ರಾಜೇಶ, ರಾಜೇಶ, ರಾಜೇಶ.
ಅಲ್ಲಿ ಪರ್ಸ್ ಹುಡ್ಕ್ಯಾಡಕತ್ತಿ, ಸೂರ್ಯನ ಹಿಡಿಯಾಕತ್ತಿದ್ದೆ, ಟಾವೆಲ್ ಹಚ್ಚಿ ಹೂ ಹರಿಯಾಕತ್ತಿದ್ದೆ. ಅಲ್ಲಿಂದ ಇಲ್ಲಿಗೆ ಯಾವಾಗ ಬಂದಿ ಮಾರ್ರೆ? ಇಲ್ಲೇನ್ ಕಿತಾಪತಿ ಮಾಡಾಕತ್ತಿ?
ರಾಜೇಶ, ನೀ ಎಲ್ಲ ಹೇಳಿದಿಲ್ಲ, ಅದೆಲ್ಲ ನನಗೆ ಗೊತ್ತೈತಿ.
ಅಲ್ಲ ಮಾರ, ನನ್ನ ಹೆಸರ ನಿನಗೆ ಹೆಂಗ್ ಗೊತ್ತಾತು?
ನಂಗೆ ಗೊತ್ತು ರಾಜೇಶ, ನಿನ್ನ ಇದೆಲ್ಲ ಸ್ಟೋರಿ ಎಲ್ಲ ನನಗೆ ಗೊತ್ತ.
ಅಲ್ಲ.
ರಾಜೇಶ, ನಿಂದೆಲ್ಲ ಗೊತ್ತ ನನಗೆ. ನಿನಗ ದಾರಿ ಯಾವ್ದು ಅನ್ನೋದು ನಿನ್ನ ದಾರಿ ನಿನಗೆ ಗೊತ್ತೈತಿ. ಆದ್ರೂ ದಾರಿ ತಪ್ಪಾಕತಿ. ಬಂದ ಎಲ್ಲ ಹೇಳ್ಕೊಳಕತ್ತಿ ದೇವ್ರಂತೆಕ, ಆದ್ರ ನಿನ್ನ ದಾರಿ ನಿನಗೆ ಗೊತ್ತಿದ್ದ, ದಾರಿ ತಪ್ಪಾಕತಿ, ಹೌದಿಲ್ಲೋ?
ಅಲ್ಲ ಇವನ, ನೀನು ಭಾಳ ಶಾನೆ ಇದೆಯಾ ಮತ್ತ?
ನಾನು ಹೆಂಗಾರ ಇರ್ವಲ್ನ್ಯಾಕ, ನೀನು ಒಬ್ಬಾಕಿನ ಪ್ರೀತಿಸಕತ್ತದ ಕರಿತಿ, ಆದ್ರ ಆಕಿ ನಿನ್ನ ಪ್ರೀತಿಸಕತ್ತಿಲ್ಲ. ಪ್ರೀತಿಸೋದ್ ಮಾತು ದೂರ ಉಳಿತಿ, ಹೊಳ್ಳಿ ಸತ್ಯಕ್ಕೆ ನಿನ್ನ ನೋಡುದಿಲ್ಲ. ಆದ್ರೂ ಏನ್ ಮಾಡಕತ್ತಿ? ಈಕಿನ ನಿನ್ನ ಪ್ರೀತಿ ಮಾಡಕತ್ತಿ. ಆದ್ರ ಒಂದ ಕೈಲಿ ಆಗುದಿಲ್ಲ.
ಚಪ್ಪಾಳೆ ಆಗ್ಲಿ ಬಿಡ್ಲಿ, ಅದು ಎಲ್ಲದಕ್ಕಿಂತ ಹೆಚ್ಚು ನನಗೆ. ಅದು ನಮ್ಮ ಪ್ರೀತಿ ನಿನಗೆ ಹೆಂಗ್ ಗೊತ್ತ? ಅದು ನಮ್ಮ ಪ್ರೀತಿ ಎಲ್ಲದಕ್ಕಿಂತ ಹೆಚ್ಚು ಆಕಿ.
ನೋಡು ರಾಜೇಶ, ನಿನಗೆ ಹೇಳ್ಬೇಕಂದ್ರ ನಿನಗ ನಿನ್ನ ಪ್ರೀತಿ ಯಾವುದು, ಬ್ಯಾರೆದವ್ರ ಪ್ರೀತಿ ಯಾವುದು ಇನ್ನೂ ತನಕ ಗೊತ್ತಾಗಲ್ದ. ಹೇಳ ನಿನಗ, ಇನ್ನೂ ತನಕ ಗೊತ್ತಾಗಲ್ದದ. ರಾಜೇಶ, ನಿನ್ನ ಪ್ರೀತಿ ನನ್ಗೆ ಗೊತ್ತಿರೋಲ್ಲ ಬಿಡೋದು. ನಿನಗ ಯಾವ ಪ್ರೀತಿ ಹೆಚ್ಚ, ಯಾವ ಪ್ರೀತಿ ಕಮ್ಮ, ಯಾವ್ದು ಎಲ್ಲೈತಿ ಏನು ಅನ್ನೋದು ನಿನಗ ಒಟ್ಟ ಗೊತ್ತಾಗಲ್ದ. ನಿನ್ನ ಸಲುವಾಗಿ ನಿನ್ನ ಅಪ್ಪ ಅಮ್ಮ ಹೊರಗಾಕತ್ತಾರ. ತಿಳ್ಕೋಟ್ ನಾ ಹೇಳುದು. ನೀನು ಪ್ರೀತಿ ಪಡ್ಯಾಕ ಹೊರ್ಯಾಡಕತ್ತೀವಪ್ಪ, ನಾ ಹೇಳಾಕತ್ತಿ ತಿಳ್ಕೊ.
ಬ್ಯಾಡಾದ್ರಿಂದ ಬೆನ್ನ ಹತ್ತಿ ಹೋಗಬೇಡ. ಮನ್ಯಾಗ ಅಪ್ಪ ಅವನ್ನ ಹೊರಗು ಹಂಗ ಮಾಡಾಕ್ ಹೋಗಬೇಡ. ಹೇಳ್ತೀನಿ ಕೇಳ. ನೋಡಪ್ಪ, ಬೇಕಾದ್ರ ಹಿಂದೆ ಬ್ಯಾಡಾದ್ರ ಹಿಂದೆ ಹೋಗಿ ಏನ್ ಕೆಲಸ? ಹೇಳ್ತೀನಿ ಕೇಳ. ಮನ್ಯಾಗ ಅಪ್ಪ ಅಮ್ಮ ನಿನ್ನ ಸಂಬಂಧ ಚಿಂತಿ ಮಾಡಾಕತ್ತಾರ, ಹೋಗ್ಬೇಡ ಅದ್ರ ಹಿಂದೆ.
ಇಲ್ಲೋಪ್ಪ, ನನ್ನ ಪ್ರೀತಿ ನಾ ಪಡೆದ ಪಡಿತನ್ನ, ನನಗೇನ್ ಬೇಕಾಗಿಲ್ಲ. ಅವ್ರ ಯಾಕೆ ಕೊಡ್ತಾರ ನನ್ನ ಸಂಬಂಧ? ನನ್ನ ಪ್ರೀತಿ ಪಡೆದ ಪಡಿತನ್ನ. ದೇವ್ರ ನನಗ ಒಂದ್ ದಾರಿ ತೋರ್ಸೇ ತೋರಿಸ್ತಾನ ನನಗ.
ದೇವ್ರ ದಾರಿ ತೋರಿಸ್ತಾನು, ನಿನ್ನದು ದಾರಿ ಯಾವ್ದು ಅನ್ನೋದು ನಿನಗ ಗೊತ್ತೈತಿ. ಹೇಳ, ಒಂದನೇ ಸಲ ಏನು ಮಾಡಿದಿ? ನಾ ಅಲ್ಲೇ ಸೂರ್ಯನ ಹಿಡಿದ ಕ್ಯಾಸ ಕಿಸೆದಾಗ ಇಟ್ಕೊಳಕತ್ತಿದ್ನಿ. ನೀನ ಹೇಳಿದಲ್ಲಪ್ಪ, ಆಗಲ್ದ ಕೆಲಸ ಮಾಡಾಕ್ ಹೋಗಬೇಡ ಅಂತೇಳಿ, ಸೂರ್ಯನ ಹಿಡಿಯಕಾಕತ್ತೇನ ಅಂತೇಳಿ ಹಿಡಿದು ಕಿಸೆದಾಗ ಇಟ್ಕೊಳಕ್ ಹೋಗೋದಾಕತ್ತೇನ ಅಂತಂದು. ಆಗೋದಿಲ್ಲ, ಸೂರ್ಯನ ಹಿಡಿಯಕ್ ಆಗೋಲ್ಲ, ಕಿಸೆದಾಗ ಇಟ್ಕೊಳಕ್ ಆಗೋದಿಲ್ಲ ಆಗೋದಿಲ್ಲ ಅನ್ನೋದು ಗೊತ್ತಿತ್ತು. ನಾ ಮಾಡ್ತೀನಿ, ನೀನು ನನಗೆ ಬುದ್ಧಿವಾದ ಹೇಳುದು, ಹಿಡಿದಿಲ್ಲ ಸೂರ್ಯ ಕಿಸೆದಾಗ. ಹೋದ್ ನೀ ಹೇಳಿದ ಕರಿಯಪ್ಪ ಒಪ್ಕೋತನ. ನೀನು ಏನ್ ಮಾಡಕತ್ತಿ? ಆ ಪ್ರೀತಿ ಸಿಗುದಿಲ್ಲ, ಆ ಪ್ರೀತಿ ನಿನ್ನ ಕಡೆ ಹೊಳ್ಳಿ ಕೂಡ ನೋಡುದಿಲ್ಲ. ಆದ್ರೂ ನೀ ಏನ್ ಮಾಡಕತ್ತಿ? ಆ ಪ್ರೀತಿ ಪಡ್ದ ಪಡಿತೀನಿ, ಸಿಕ್ಕ ಸಿಗ್ತೈತಂತಿ. ಅದಕ್ಕೆ ಹೇಳಕ್ ಸಿಗುದಿಲ್ಲ. ನೀ ನೋಡ್ರೆ ನನಗೆ ಬಂದು ಬುದ್ಧಿ ಹೇಳಿದೆ, ನಿನ್ ಗೊತ್ತೈತಿಲ್ಲ. ಆ ಥರ ನಿಂದು ಹಂಗಪ್ಪ, ನಿಂದು ಅದೇ ರೀತಿ. ಎರಡನೇ ಸಲ ಪರ್ಸ ಹುಡುಕ್ಯಾಡಕತ್ತಿದ್ದೆ, ಊರಾಗ ಕಳ್ದತ್ತಂತೇಳಿ. ಊರಾಗ ಕಳೆದ್ರೆ ಎಲ್ಲಿ ಕಳ್ದತ್ತೆ ಅಲ್ಲಿ ಹುಡ್ಕಂದೆ, ಅದು ಕರೇನ ಐತಿ. ಮತ್ತೆ ಪರ್ಸ್ ಐತ್ಲ, ಏನಾಗೈತಿ, ಊರಾಗ ಕಳೆದಿತ್ತ. ಹುಡ್ಕ್ಯಾಡಕತ್ತಿದ್ದಿಲ್ಲಿ ಇರೋ ಜಾಗದಾಗ ಹುಡುಕಬೇಕ ಅಂದೆ. ಹಂಗ ನಿನ್ನ ಪ್ರೀತಿ ನಿಮ್ಮ ಅಪ್ಪ ಅವ್ವನ ಕಡೆ ಐತಿ. ನೀನು ಇಲ್ಲದ ಪ್ರೀತಿ ಹುಡುಕ್ಯಾಡ್ಕೊಂತ ಹೊಂಟಿ. ನಿನಗ ಯಾವ ಪ್ರೀತಿ ಎಲ್ಲೈತಿ ಅನ್ನೋದು ಗೊತ್ತೈತಿ, ಹೌದಲ್ಲ? ಪರ್ಸ್ ನನಗೆ ಊರಾಗ ಕಳ್ದತ್ತೆ ಅನ್ನೋದು ನನಗೆ ಗೊತ್ತಿತ್ತು, ಆದ್ರೂ ಇಲ್ಲಿ ಹುಡುಕ್ಯಾಡಕತ್ತಿದ್ದೆ. ಅದಕ್ಕೆ ನೀ ಅಲ್ಲೇ ಹೋಗಿ ಹುಡುಕ್ಯಾಡಂದಿ, ಕರೆಕ್ಟ್ ಐತಿ. ನಿನಗೆ ಗೊತ್ತೈತಿ ಇಲ್ಲ ದಾರಿ. ನಿನ್ನ ಪ್ರೀತಿ ಅಪ್ಪ ಅಮ್ಮನ ಕಡೆ ಐತಿ, ಅದನ್ನ ಬಿಟ್ಟು ಬೇರೆ ಪ್ರೀತಿ ಅನ್ನುವಂತಿ, ಹೌದಲ್ಲ? ಪ್ರೀತಿ ಇರೋ ಜಾಗ ಬಿಟ್ಟು ಬೇರೆ ಜಾಗದಾಗ ಹುಡುಕ್ಯಾಡಕತ್ತಿ, ಅಲ್ಲಿ ಸಿಗೋದಿಲ್ಲ. ನಿಮ್ಮ ಅಪ್ಪ ಅಮ್ಮನ ಕಡೆ ಐತಿ ನಿನ್ನ ಪ್ರೀತಿ ವಾತ್ಸಲ್ಯ ಏನಿದ್ರು ನಿಮ್ಮ ಅಪ್ಪ ಅಮ್ಮನ ಕಡೆ ಐತಿ. ಅದನ್ನ ಬಿಟ್ಟು ಬೇರೆದವ್ರ ಕಡೆ ಹುಡುಕ್ಯಾಡಕ್ ಹೋಗ್ಬೇಡ. ಇನ್ನೊಂದಪ್ಪ, ನನಗೆ ಒಟ್ಟ ಮರೆಯೋಕ್ಕಾಗೋದು, ಒಟ್ಟ ಮರೆಯೋಕ್ಕಾಗೋದು ದೇವ್ರ, ಮರಿ ಹಂಗೆ ಮಾಡಿ ದೇವ್ರ ಅಂತ ದೇವ್ರಂತ ಕೇಳ್ಕೊತಿ. ನೀ ಏನು ಮಾಡಿದಿ ಮೂರನೇ ಸಲ ಅಲ್ಲಿ ಹೂವು ಬಂದ ಕೆಲಸ ಇದ್ರ ಬೀಳ್ತಂತ ಕುಂತ ನನ್ನಿ, ಹೌದಾ? ಪ್ರಯತ್ನ ಬೇಕಂದು, ಹೂ ಹರಿಬೇಕು, ಹಿಂಗೆ ಹಿಡಿಬೇಕು, ಹಿಂಗೆ ಹಾಕಿ ಹಿಂಗೆ ಕಟ್ಟಬೇಕು, ಅದಕ್ಕೆಲ್ಲ ಪ್ರಯತ್ನ ಬೇಕಂದು ನೀ ಹೇಳಿದ ಕರೆ ಐತಿ. ಹಂಗ ಮರೆಯೋಕ್ಕಾಗೋದಿಲ್ಲೋ ನಿನ್ನ ಪ್ರೀತಿನ, ಹಂಗ ಮರೆಯೋಕ್ಕಾಗೋದಿಲ್ಲ. ನೀನು ಪ್ರಯತ್ನ ಪಡ್ಬೇಕು. ಪ್ರಯತ್ನ ಪಡಕತ್ತೇನ ಪಡಕತ್ತಿಲ್ಲ. ಅದಕ್ಕೆ ಹೇಳಕತ್ತಪ್ಪ, ನಿನ್ನ ಪ್ರೀತಿನ ಮರಿಬೇಕಾದ್ರೆ ನೀನು ಪ್ರಯತ್ನ ಪಡ್ಬೇಕು. ಅವು ಯಾವ ನಿನಗೆ ಎಲ್ಲ ಗೊತ್ತೈತಿ, ಆದರೂ ಏನು ಮಾಡಕತ್ತಿ ನೀನು? ಮತ್ತು ಪ್ರೀತಿ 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 ಅಂತ ಒನ್ ಸೈಡ್ ಲವ್ ಸ್ಟೋರಿ ಮಾಡಿಬಿಟ್ಟಿ. One side love story ಯಾವತ್ತಿದ್ರು ಶಾಶ್ವತ ಅಲ್ಲ. ಯಾವತ್ತು ಎರಡು ಕೈ ಸೇರಿದ್ರೆ ಚಪ್ಪಾಳೆ ಅಂತ ಹೆಂಗಿಲ್ಲ. ನಿಜವಾಗ ಹುಟ್ಟಿದ ಪ್ರೀತಿ ಶಾಶ್ವತ. ನೀವು ಒತ್ತಾಯಪೂರ್ವಕವಾಗಿ ಕುಸಾಕ್ ಹೋದಿ, ಆ ಪ್ರೀತಿ ಯಾವತ್ತೂ ನಿನ್ನಂತೆ ನಿಂದ್ರುವುದಿಲ್ಲ.
ನೀನು ಏನ್ ಮಾಡಕತ್ತಿ ಗೊತ್ತತನ? ತಂದೆ ತಾಯಿ ಮುದ್ದಾಡು ಪ್ರೀತಿ ಬಿಟ್ಟ ಹುಡುಗಿಯಿಂದ ಒದ್ದಾಡು ಪ್ರೀತಿಯಿಂದ ಹೊಂಟಿ. ಮುದ್ದಾಡು ಪ್ರೀತಿ ಐತಿಲ್ಲ ಯಾವತ್ತಿದ್ರು ತಂದೆ ತಾಯಿ, ಒದ್ದಾಡು ಪ್ರೀತಿ ಐತ್ಲ, ನೀ ಏನು ಮಾಡಾಕತ್ತಿಲ್ಲ ಈಗ ತಿಳ್ಕೊ.
ಹೌದು ಹೌದು, ನೀ ಹೇಳುದು ಕರೆ ಐತಿ. ಹೌದು, ಇವ್ರು ಹೇಳುದು ಎಲ್ಲ ಕರೆನೇ ಐತಿ. ಹೌದು, ಕರೆ ಐತಲ್ಲ. ರೀ, ಎಲ್ಲಿ ಹೋದ್ರು? ಎಲ್ಲಿ ಹೋದ್ರು ಅವ್ರು? ಕಿವಿ ನೋಡಿ ಹಾಕೈತಿ ಎಲ್ಲ. ಎಲ್ಲಿ ಹೋದ್ರು ಅವ್ರು? ಹಾ, ಕಿಲಿ ಹಾಕೈತಿ. ಎಲ್ಲಿ ಹೋದ್ರು ಅವ್ರು? ಹ್ಮ್, ನೋಡ್ರಿ, ಇಲ್ಲಿ ಇಲ್ಲ ಇಲ್ಲ. ಎಲ್ಲಿ ಹೋದ್ರು? ಅಯ್ಯೋ, ಎಲ್ಲಿ ನೋಡ್ರಿ ದಾರಿ ಇಲ್ಲ. ಎಲ್ಲಿ ಹೋದಪ್ಪ ನೀನು? ಹಾ, ದೇವ್ರ ಬ್ಯಾರೆದಾರ ರೂಪದಾಗ ಬಂದ ನೀನ ನಂಗೆಲ್ಲ ಹೇಳಿದಿಲ್ಲ. ಹಾ ದೇವ್ರ, ದಾರಿ ತೋರಿಸಿದಪ್ಪ ನೀನು. ನಾ ಏನು ಒದ್ದಾಡೋ ಪ್ರೀತಿ ಹಿಂಬಾಲಿ ಹೋಗಂಗಿಲ್ಲ, ಮುದ್ದಾಡೋ ಪ್ರೀತಿ ಹಿಂಬಾಲಿ ಹೊಕ್ಕ ನಮ್ಮ ತಂದೆ ತಾಯಿ ಕೂಡ ಹೊಕ್ಕನಪ್ಪ.
ಬ್ಯಾರೆದವ್ರ ಒದ್ದಾಡುವ ಅಂದ ಪ್ರೀತಿ ಹಿಂದೆ ಹೋಗೋದಕ್ಕಿಂತ ಮುದ್ದಾಡುವ ಒಂದು ತಂದೆ ತಾಯಿ ಪ್ರೀತಿನ ಹೆಚ್ಚು. ನಮಸ್ಕಾರ.